ಒಂದ್ಸರಿ ಯೋಚನೆ ಮಾಡಿ, ನೀವು ಟಿ ವಿ ನೋಡ್ತಿದ್ರು, ಯೂಟ್ಯೂಬ್ ನೋಡ್ತಿದ್ರು, ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಿದ್ರು, ಯಾವುದಾದ್ರೂ ಒಂದು ಅಡ್ವರ್ಟೈಸ್ಮೆಂಟ್ ನಿಮ್ಮ ಕಣ್ಮುಂದೆ ಬರುತ್ತೆ. ಅದರಲ್ಲಿ ಒಂದು ಶಾಂಪೂ ಕಂಪ್ನಿ ಹೇಳುತ್ತೆ hundred percent dandruff free in one wash. ಒಂದು ಕ್ರೀಮ್ ಹೇಳುತ್ತೆ become fair and glowing in just seven days. ಒಂದು ಟೀ ಬ್ರ್ಯಾಂಡ್ ಹೇಳುತ್ತೆ drinking this tea will keep your heart hundred percent healthy. ಒಂದು ಆನ್ಲೈನ್ ಆ್ಯಪ್ ಹೇಳುತ್ತೆ get ninety percent discount on iPhone seventeen only today. ಹೇಗಿದೆ ಈ ಅಡ್ವರ್ಟೈಸ್ಮೆಂಟ್? ಈ ಅಡ್ವರ್ಟೈಸ್ಮೆಂಟ್ ನೋಡ್ತಿದ್ರೆ ನಮಗೂ ಕೂಡ ಒಂದು ಹೋಪ್ ಬರುತ್ತೆ ಅಲ್ವಾ? ಬಟ್ ಇನ್ ರಿಯಾಲಿಟಿ ಬರೀ ಮೋಸ. ಈ ಎಲ್ಲ ಫೇಕ್ ಪ್ರಾಮಿಸ್ನ ನಾವು ಡೈಲಿ ನಂಬ್ತಾ ಇರೋದು. ಇದು ಸಿಂಪಲ್ ಅಡ್ವರ್ಟೈಸಿಂಗ್ ಅಲ್ಲ, ಇದು modern day marketing trap. And this, my friends, is called unfair trade practice. Welcome to our channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡೋಣ unfair trade practices and over exaggerated advertisement in India. Unfair trade ಅಂದ್ರೆ ಏನು, ಯಾವ ಕಂಪ್ನೀಸ್ ಇದ್ರಲ್ಲಿ ಸಿಕ್ಬಿದ್ದಿವೆ, ನಮ್ಮ ಲಾ ಏನು ಹೇಳುತ್ತೆ ಮತ್ತು ಹೇಗೆ ನಿಮ್ಮನ್ನು ನೀವು ಸೇವ್ ಮಾಡ್ಕೋಬೋದು ಅನ್ನೋದನ್ನ ನೋಡೋಣ. ಸಿಂಪಲ್ ವರ್ಡ್ಸ್ನಲ್ಲಿ ಹೇಳೋದಾದ್ರೆ, ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಂದ್ರೆ ಒಂದು ಕಂಪ್ನಿ ಅಥವಾ ಒಬ್ಬ ವ್ಯಾಪಾರಿ ನಿಜವಲ್ಲದ ವಿಷಯ ಹೇಳಿ ಗ್ರಾಹಕರಿಗೆ ಮೋಸ ಮಾಡೋದು ಅಥವಾ ಅವ್ರ ತಪ್ಪಾದ ಅಡ್ವರ್ಟೈಸ್ಮೆಂಟ್ ಮುಖಾಂತರ ಅವ್ರ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದಕ್ಕೆ ಪ್ರೇರೇಪಿಸೋದು. ಇದು ಇಂಡಿಯಾದಲ್ಲಿ Consumer Protection Act two thousand nineteen ಅಡಿ ಶಿಕ್ಷಾರ್ಹ ಅಪರಾಧ. ಆದರೆ ಇದ್ರ ಬಗ್ಗೆ ತುಂಬಾ ಜನರಿಗೆ ಗೊತ್ತೇ ಇಲ್ಲ. ಇಲ್ಲಿ ನೋಡಿ, ನಾವು ಪ್ರತಿದಿನ ನೋಡುವಂಥ ಕೆಲವೊಂದು examples. Fairness cream ads, Fair and Lovely story. Fair skin will bring you success, ಇದು ಅವ್ರ ತುಂಬ ವರ್ಷಗಳ ಸ್ಲೋಗನ್. ಒಂದು ಹುಡುಗಿ ಡಾರ್ಕ್ ಸ್ಕಿನ್ನಿಂದ ಬೇಜಾರ್ಲಿರ್ತಾಳೆ, ಆಮೇಲೆ ಫೇರ್ ಆ್ಯಂಡ್ ಲವ್ಲಿ ಅಪ್ಲೈ ಮಾಡಿದ್ಮೇಲೆ ಲೈಫ್ ಚೇಂಜ್ ಆಗುತ್ತೆ, ಜಾಬ್ ಸಿಗುತ್ತೆ, ಬಾಯ್ ಫ್ರೆಂಡ್ ಇಂಪ್ರೆಸ್ ಆಗ್ತಾನೆ, ಫ್ಯಾಮಿಲಿ ಪ್ರೌಡ್ ಆಗುತ್ತೆ. ಅಬ್ಬಬ್ಬಾ! ಇದು ಬ್ಯೂಟಿ ಮೇಲೆ ಎಮೋಷನಲ್ ಮ್ಯಾನಿಪುಲೇಷನ್. ಇದು ಸಿಂಪಲ್ ಕ್ರೀಮ್ ಆ್ಯಡ್ ಅಲ್ಲ, ಇದು you are not good enough ಅನ್ನೋ ಫಾಲ್ಸ್ ಮೆಸೇಜ್. ಆದರೂ ಕೂಡ ಜನ ನಂಬ್ತಾರೆ. ಪರಿಣಾಮ, millions of girls felt inferior about their skin tone. Public backlash ಆದಮೇಲೆ ಕಂಪ್ನಿ ಹೆಸರನ್ನೇ ಚೇಂಜ್ ಮಾಡಬೇಕಾಯ್ತು. ಫೇರ್ ಆ್ಯಂಡ್ ಲವ್ಲಿಯಿಂದ ಈಗ ಗ್ಲೋ ಅಂಡ್ ಲವ್ಲಿ ಅಂತ ನೇಮ್ ಚೇಂಜ್ ಮಾಡ್ಕೊಂಡ್ರು. Toothpaste ads, nine out of ten dentist recommend. ಒಮ್ಮೆ ಯೋಚನೆ ಮಾಡಿ, ಈ ಟೂತ್ ಪೇಸ್ಟ್ ಆ್ಯಡ್ ಹೇಳುತ್ತೆ nine out of ten dentist recommend our toothpaste ಅಂತ. ಆದರೆ ಈ ಒಂಬತ್ತು ಡೆಂಟಿಸ್ಟ್ ಯಾರು, ಯಾವ ಆರ್ಗನೈಸೇಷನ್ ಸರ್ಟಿಫೈ ಮಾಡಿದೆ, ಯಾರಿಗೂ ಗೊತ್ತಿಲ್ಲ. Pure marketing trick. Science ಇಲ್ಲ, ಪ್ರೂಫ್ ಇಲ್ಲ, ಜಸ್ಟ್ ವೈಟ್ ಕೋಟ್ ಹಾಕೊಂಡವರೆಲ್ಲ ಡಾಕ್ಟರ್. ಈ ರೀತಿ ಆ್ಯಡ್ಸ್ ಕಾನ್ಫಿಡೆನ್ಸ್ ಕೊಡ್ತವೆ, ಆದರೆ ರಿಯಾಲಿಟಿ ಬರೀ misrepresentation. Health drinks, Boost is the secret of my energy. Boost, Horlicks, Bournvita ಈ ಆ್ಯಡ್ಸ್ ನೋಡಿದ್ರೆ ಫೀಲಿಂಗ್ ಬರುತ್ತೆ, ಇವು ತಿಂದರೆ ಜೀನಿಯಸ್ ಆಗ್ತೀವಿ, ಅಥ್ಲೀಟ್ ಆಗ್ತೀವಿ ಅಂತ. ಬಟ್ ಟ್ರೂತ್ ಏನು ಗೊತ್ತಾ? ಹೈ ಶುಗರ್ ಕಂಟೆಂಟ್, ಮಕ್ಕಳಿಗೆ ಒಬೆಸಿಟಿ, ಡಯಾಬಿಟಿಸ್ ರಿಸ್ಕ್ ಹೆಚ್ಚಾಗುತ್ತೆ.
ಆದರೆ ಇದನ್ನ ಹೇಳೋದಿಲ್ಲ, because negative information doesn't sell. Recently Bournvita ಮೇಲೆ ಕೂಡ ಕಾಂಟ್ರವರ್ಸಿ ಬಂದಿತ್ತು. ಸೋಷಿಯಲ್ ಮೀಡಿಯಾ ಆಕ್ಟಿವಿಸ್ಟ್ಸ್ ಇದರ ಹೆಲ್ತ್ ಕ್ಲೈಮ್ಸ್ ಬಗ್ಗೆ ಕ್ವಶನ್ ಮಾಡಿದರು. ಆದರೆ ಕಂಪ್ನಿ ಫ್ಯಾಕ್ಟ್ಸ್ನ ಎಕ್ಸ್ಪ್ಲೈನ್ ಮಾಡೋ ಬದಲು ಲೀಗಲಿ ಅವ್ರಿಗೆ ಥ್ರೆಟನ್ ಮಾಡ್ತು. Online offers, ninety percent off sale. You go to Flipkart, Amazon, Big Billion Sale, Great Indian Sale, flat ninety percent discount. Ad ನೋಡಿದರೆ ಎಕ್ಸೈಟ್ಮೆಂಟ್, ಆದರೆ ಕ್ಲಿಕ್ ಮಾಡಿದ ಮೇಲೆ ಔಟ್ ಆಫ್ ಸ್ಟಾಕ್ ಅಥವಾ actual discount ten to fifteen percent ಅಷ್ಟೇ ಇರುತ್ತೆ. Sometimes M R P increase ಮಾಡಿ ಆಮೇಲೆ ಫೇಕ್ ಡಿಸ್ಕೌಂಟ್ನ ತೋರಿಸ್ತಾರೆ. Consumer Protection Act two thousand nineteen ಪ್ರಕಾರ ಯಾರಾದರೂ ಮಿಸ್ಲೀಡಿಂಗ್ ಆ್ಯಡ್ ಮಾಡಿದರೆ ಮೊದಲ ಅಫೆನ್ಸ್ಗೆ ಹತ್ತು ಲಕ್ಷ ಫೈನ್, ಸೆಕೆಂಡ್ ಅಫೆನ್ಸ್ಗೆ ಐವತ್ತು ಲಕ್ಷ ಫೈನ್ ಮತ್ತು ಐದು ವರ್ಷ ಜೈಲಾಗ್ಬೋದು. Advertising Standards Council of India ಕೂಡ ಕಂಪ್ನೀಸ್ಗೆ ವಾರ್ನಿಂಗ್ ಕೊಡುತ್ತೆ, ರಾಂಗ್ ಆ್ಯಡ್ಸ್ನ ತಕ್ಷಣ ತೆಗೆದಾಕಬೇಕು. ನಾವು ಕನ್ಸ್ಯೂಮರ್ಸ್ ಆಗಿ ಅಲರ್ಟ್ ಆಗಿರಬೇಕು. ಏನು ನೋಡ್ತೀವೋ ಎಲ್ಲನೂ ನಂಬೋದಲ್ಲ. ಪ್ರೂಫ್ ಇಲ್ಲದೆ ಕ್ಲೈಮ್ಸ್ ನಂಬೋದಕ್ಕೆ ಮುಂಚೆ ರಿಸರ್ಚ್ ಮಾಡಿ, ಕ್ವಶನ್ಸ್ ಕೇಳಿ, ರಿವ್ಯೂಸ್ನ ಚೆಕ್ ಮಾಡಿ. ಯಾರಾದರೂ ಮೋಸ ಮಾಡ್ತಿದ್ರೆ ಕನ್ಸ್ಯೂಮರ್ ಹೆಲ್ಪ್ಲೈನ್ಗೆ ಕಂಪ್ಲೇಂಟ್ ಫೈಲ್ ಮಾಡಿ ಅಥವಾ consumer helpline number one double four zero ಫೋರ್ಗೆ ಕಾಲ್ ಮಾಡಿ ಅಥವಾ ಮಿಸ್ಲೀಡಿಂಗ್ ಆ್ಯಡ್ಸ್ನ ಅಡ್ವರ್ಟೈಸಿಂಗ್ ಸ್ಟ್ಯಾಂಡರ್ಡ್ಸ್ ಕೌನ್ಸಿಲ್ ಆಫ್ ಇಂಡಿಯಾಗೆ ರಿಪೋರ್ಟ್ ಮಾಡಿ. ರಿಮೆಂಬರ್, ನಮ್ಮ ಸೈಲೆನ್ಸೇ ಚೀಟರ್ಸ್ಗೆ support. Speak up, share, expose. ಒಂದು ಕಾಲದಲ್ಲಿ ಅಡ್ವರ್ಟೈಸ್ಮೆಂಟ್ ಅಂದರೆ ಸತ್ಯದ ಪ್ರತಿಬಿಂಬ ಆಗಿತ್ತು. ಆದರೆ ಈಗ ಸುಳ್ಳಿನ ಕಲಾರೂಪವಾಗಿದೆ. ಬ್ಯೂಟಿ, ಹೆಲ್ತ್, ಎಜುಕೇಷನ್ ಎಲ್ಲದಕ್ಕೂ ಆ್ಯಡ್ ಇದೆ, ಆದರೆ ಸತ್ಯಕ್ಕೆ ಯಾವುದೇ ಜಾಹೀರಾತಿಲ್ಲ. So next time you see instant glow, instant result, limited offer, ಯೋಚನೆ ಮಾಡಿ ನಿಜಾನಾ ಅಂತ. Because consumer alertness is the biggest advertisement for truth.